ನಮಸ್ಕಾರ gamers, welcome back to another video. So ಇವತ್ತಿನ ವಿಡಿಯೋ ಭಾರಿ ಖತರ್ನಾಕ್ ಆಗತೈತ್ರಿ. ಯಾಕಂದ್ರೆ ಇವತ್ತಿನ ಟಾಪಿಕ್ ಏನ್ರಿಪ್ಪ, ಗಣಪತಿ ಪಟ್ಟಿ ಕೊಟ್ರಿ ಇಲ್ಲೋ ಓಣಿದ ಏನ್ ಹಂಗ ಇಟ್ಕೊಂಡಿರ ಅವನ ಬಂಡ್ರಿ ಬಂಡು ಗಣಪತಿ ಪಟ್ಟಿ ಕೊಡ್ರ ಪಟ ಪಟ ಡಿ ಜೆ ಗೀಜೆ ತರಿಸ್ಬೇಕು. ಅವನು ಅವನು ಭಾಳ ತ್ರಾಸ ಐತ್ರಿ ಗೈಸ್. ನೋಡೋಣ ಬರ್ರಿ ಇವತ್ತು ಈ ಮ್ಯಾಪ್ನಾಗ ಯಾರ್ಯಾರು ಪಟ್ಟಿ ಕೊಟ್ಟಾರ ಪಟ್ಟಿ ಕೊಟ್ಟಿಲ್ಲ ನಾ ಈಗ ಕಲೆಕ್ಷನ್ ಮಾಡ್ಬೇಕು. ಸೊ ಯಾರು ಡಿಸ್ಟರ್ಬ್ ಮಾಡಕ್ ಹೋಗ್ಬೇಡ್ರಿ, ಹಂಗ ವಿಡಿಯೋ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ, ಬರ್ರಿ ಎಂಜಾಯ್ ಮಾಡ್ರಿ ಅನ್ಕೊಂತ ಸ್ಟಾರ್ಟ್ ಮಾಡೋಣ ಬರ್ರಿ.
ಅವನ ಗಣಪತಿ ಹಬ್ಬ ಬರತೈತಿ, ನಿನ್ನ ದೋಸ್ತರಿಗೆಲ್ಲ ಗೊಳೆ ಗೂಡ್ಸಿ ಪಟ್ಟೆ ಹಬ್ತಾಕ ಹೋಗ್ಬೇಕು. ಪಟ್ಟೆ ಎಬ್ಬಿಸ್ಬೇಕು, ಹುಡುಗರೆಲ್ಲ ಹುರುಪು ಎಬ್ಬಿಸ್ಬೇಕು, ಡಿ ಜೆ ಗೀಜೆ ಹಚ್ಚುಂತಡಿ ಫೋನ್ ಹಚ್ಚು, ಪರಿಚಯ ಹಚ್ಚುಂತಡಿ.
ಸೊ ಗೈಸ್, ಈಗ ನಾನು ಎಲ್ಲರಿಗೂ ಫೋನ್ ಹಚ್ಚೆ, ನಾವು ಅವ್ನು ಇಂಥ ಡಿ ಜೆ ಹಚ್ತೇನೆ, ಇಂಥ ಹೆಂಗೆ ಹಚ್ತೇನೆ ಅಂದ್ರೆ ಈ ಹುಬ್ಳಿ ಧಾರವಾಡ ನಾಗ ಯಾರು ಹಚ್ಚಿರಬಾರ್ದು. ಅದ್ರಾಗ ಇದು ಮಿಲ್ ಒಂದು ಬ್ಲೂ ಝೋನ್ ಸಿಕ್ಕೊಂಡ್ಬಿಟ್ಟೇನ್ರಿ ಗೈಸ್, ಶ್ರೀಮಂತರ ಏರಿಯಾ. ನೋಡೋಣ್ರಿ ಗೈಸ್, ಈಗ ಎಲ್ಲರಿಗೂ ಫೋನ್ ಹಚ್ಚೋಣ. ಹಂಗ ಹೆಂಗಿರ್ಬೇಕು ಹೇಳಿ ಡಿ ಜೆ ನೋಡ್ರಿ, ಈಗ ಹೆಂಗಿರ್ತಾರೆ ಡಿ ಜೆ.
ಪಟ್ಟಿ ಎಬ್ಸೋದ, ಪಟ್ಟಿ ಎಬ್ಬಿಸಿ ಹುಬ್ಬಳ್ಯಾಗ ಇರ್ಬಾರ್ದು, ಧಾರವಾಡದಾಗ ಇರ್ಬಾರ್ದು ಅಂತ ದೊಡ್ಡ ಡಿ ಜೆ ತರ್ಸೋದು. ತರಿಸಿ ಅವನು ಜಾನಪದನ ಹಚ್ಚೋದು, ಅವ್ನು ದೊಡ್ಡ ದೊಡ್ಡ ಎಲ್ ಇ ಡಿ ಸ್ಕ್ರೀನ್ ಹಾಕೋದು, ಎಲ್ಲಿ ಬೇಕಾದಲ್ಲೇ ಪಟಾಕ್ಷಿ ಒಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಪಟಾಕ್ಷಿ ತರೋದು.
ಏನಪ್ಪಾ ನಿಮ್ದು ಗುಣಗೆಲ್ಲ ಲಪಡ ಮಾಡತ್ತೀರಂತಲ್ಲ?
ಏ ನಾವೇನಿಲ್ಲ ಬಿಡ್ರಿಪ್ಪ, ಡಿ ಜೆ ಹಚ್ದಾಗ ಅಷ್ಟ ಒಟ್ಟು ಹುಡುಗರು ಎಣ್ಣೆ ಹೊಡಿತಾವ್ರಿ, ಎಣ್ಣೆ ಹೊಡೆದಾಗ ಒಟ್ಟು ಹಂಗ ಕೈ ಅವನ್ ಪವನ್ ತಿವಿತಾವ್ರಿ ಆಟ ರೀ.
ಏನೋ ಭಾಳ ಲಫಡ ಮಾಡ್ತಿ ಕಾಕ ನೀನು. ಅಲ್ಲಿ ಇಲ್ಲಿ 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 ಎಟ್ಟು ಉಳಿತು ಮಾಮ, ಎಟ್ಟು ಎಟ್ಟು ನುಲಿತಿ ಅಂದ್ರ ಅವನದ ಸಾಯೋ ಬಾಡ್ಯಾನ್ ಮಗನ. ಹಾ ಏನದ ಅಲ್ಲಿ ಇಲ್ಲಿ ನಿಮ್ಮ ಫ್ರೆಂಡು ಬಂದ ಏನ, ಅವಂಗೂ ಹೇಳ ಮತ್ತೆ ಪಟ್ಟಿ ಗಿಟ್ಟಿ ಕೊಡೋದ್ ಮತ್ತೆ ಡಿ ಜೆ ಗಿಜೆ ಹಚ್ಬೇಕಪ್ಪ. ಹಾ ಹೋದ ಹೋಗೇ ಬಿಟ್ಟಲ್ಲೋ, ಊರ ಬಿಟ್ಟು ಹೋದ ಅಲ್ಲೋ ಇವ. ಅಯ್ಯೋ ಬರ್ಮಣನ ಬಿಟ್ಟು ಹೋದ್ರಿ ನೀವು ಅಟ್ಟೂರು. ಅಪ್ಪ ಇಲ್ಲಪ್ಪ ನಿಮ್ಮಿ, ಅಯ್ಯೋ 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 ಎಷ್ಟು ಜನ ಆದಿರು ನಿಮ್ಮ ಅವ್ರು. ಹಾ ಏನ್ ಮಾಡಕ್ ಬಂದಿರು ಬ್ಲೂ ಝೋನ್ಯಾಗ ನೀವು?
ನೀವ ನೀವ ಮಾತಾಡೋದಿತ್ತಂದ್ರ ನನಗೆ ಎದಕ್ ಕರೆದ್ರಿ? ಹಾ, ಮೀಟಿಂಗ್ ಮಾಡೋಣ ಅಂತೇಳಿ ಎದಕ್ ಕರೆದ್ರಿ ನನಗ?
ಏ ಇಲ್ರಿಪ್ಪ, ಗಣಪತಿ ಸಣ್ಣ ತರ್ಸುನು ಡಿಜೆ ದೊಡ್ಡ ತರ್ಸುನು ಅಂತ ಮಾತಾಡಕತ್ತಿದ್ದೀವಿ.
ಅಲ್ಲೋ ನೀವ ನೀವ ಮಾಡುದಿದ್ರ ನಾ ಯಾಕೋ? ಹಾ ನಾ ಯಾಕೆ ಹೇಳ್ಬಿಡ. ಹಾ ನೀ ನೀ ಇರೋದು ಬೇಡ ನನಗೆ, ನೀ ಬ್ಯಾಡ ಬೇಡ ನನಗೆ, ನಾ ನೀ ಸವಾಸನ ಬ್ಯಾಡ. ನೀ ನೀವ ನೀವ ಮಾಡುದಿದ್ರ ನಾ ಎದಕ್ಕೆ? ಹಾ ನೀ ಹೋಗ್ಬಿಡು, ನೀ ಲಾಬಿಗೆ ಹೋಗ್ಬಿಡು, ಬ್ಯಾಡ ನೀ ನೀ ಬ್ಯಾಡ ಬೇಡ ಶೌರ್ಯ, ನೀ ಬ್ಯಾಡ ನನಗೆ. ಅಯ್ಯೋ ಯವ್ವ, ನೀನ್ ಹೆಂಡತಿಗೂ ಕರ್ಕೊಂಬಂದಿ ಬಾಳ್ಯ ಮಗನ, ಅಕ್ಕಿಗೂ ತಗೋಬೇಡ, ನೀವು ಇಬ್ರು ಹೋಗ್ರಿ, ಗೆಟ್ ಲಾಸ್ಟ್ ಬೈ. ನೀ ಬರ್ಮೋಡ ಬಿಟ್ಟು ಹೋಗ್ಬಿಡಿ, ನೀ ಬರಾಕ್ ಹೋಗ್ಬೇಡ ನಮ್ಮ ಫೆಸ್ಟಿವಲ್ಗೆ. ಏನು ನಮ್ದ ಇದು ಏನಪ್ಪಾ ಅದ ಡಿ ಜೆ ಗಿಜೆ ಹಚ್ಚು ಮುಂದೆ ನೀವು ಬರಬಾರ್ದ, ಬಂದ್ರ ಕಾಲ್ ಕಾಲ್ ಮಾರಿಲಿ ಹೊಡಿತಾನೆ ಮತ್ತೆ ಹೇಳತ್ತಾನೆ. ಬ್ಯಾಡ ಬರ್ಬೇಡ್ರಿ, ಹೋಗ್ಬಿಡ್ರಿ ನೀವು. ಹಾ ಏನ್ ದೊಡ್ಡ ಕಿಸಿದಿರಿ ನೀವು? ಹಾ ನೀವ ನೀವು ಮಾತಾಡೋದಿದ್ರ ನಾ ಯಾಕೋ, ನಾ ಯಾಕೆ ಇಲ್ಲಿ ಹಿರಿತನ ಮಾಡ್ಬೇಕ? ನೀವು ಮಾಡ್ಕೊರಿ, ಹಾ ನೀವ ಮಾಡ್ಕೊರಿ. ಸೊ ಗೈಸ್, ಈ ಏರಿಯಾನಾಗ ಎಲ್ಲ ಮುಗ್ದಿರ್ಬೇಕು I think so. ಇನ್ನೂ ಒಬ್ಬಿಲ್ಲ ಇಬ್ರು ಇರ್ಬೋದು, ಅವ್ರು ಅವ್ರದ್ದು ಮನಿಗೆ ಹೋಗ್ಬೇಕು. ಈಗ ಮನಿಗೆ ಎಲ್ಲಿ ಹೋಗುದು, ಇಲ್ಲೇ ಬರ್ತಾರ ಅವ್ರ ಮೀಟಿಂಗಿಗೆ. ಹಾ ಎಲ್ಲದಿರಿಪ್ಪ, ಬರ್ತಿರೋ ಇಲ್ಲೋ ಮಾರ? ಹಾ ಹಾ ಬಂದ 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 ಒಂದ್ ಕ್ಯಾಂಡಿಡೇಟ್ ಬಂತ. ಯಪ್ಪ ನೀ ಏನ್ ಕೊಡ್ತೀಯೋ, ನೀ ಏನ್ ಕೊಡಿಸ್ತಿ? ಹಾ ಪಟ್ಟಿ ಗಿಟ್ಟಿ ಕೊಡು.
ಏ ಹುಡುಗ, ಎರಡ ನಿಮಿಷ ತಡಿ, ನಾ ಅದ ಕೊಡ್ಲಿಪ್ಪ ನಿಮ್ಗ ಗಣಪತಿ ಪಟ್ಟಿ.
ಎದಕ್ಕಂತ ಕೇಳಾಕತ್ತಾರ ಅಲ್ಲಿ ಇವ್ರ?
ಏ, ನಾ ನಮ್ಮ ಮನ್ಯಾಗ ಇಡ್ತೇನಲ್ಲೋ ಗಣಪತಿ.
ಮನ್ಯಾಗ ಇಡುದಲ್ರಿ, ಮನ್ಯಾಗ ಇಡುದು ಬ್ಯಾರೆ, ಊರಾಗ ಇಡ್ತೀವಲ್ಲ ಎಲ್ಲಾರು ಸೇರಿ, ಊರಾಗಿನ ಮಂದಿ ಸೇರಿ ಮಾಡ್ತೀವಲ್ಲ, ಅದ್ರ ಪಟ್ಟಿ ಕೇಳಾಕತ್ತೇವ್ ನಾವ.
ಹಾ.
ಅಲ್ಲ ಚಬಿಕ್ ಚಿನಾಲ್ಕಿ ಎದಕ್ ಕೊಡ್ಬೇಕು ಪಟ್ಟಿ? ಯೋ ಇವ್ ನೀನು ಕೊಡ್ತೀವೋ ನೀನು ಮನೆಗೆ ಹೋಗಿ, ನೀ ಬೇಡ, ನೀವು ಇಬ್ರು ಬೇಡ, ಕ್ಯಾನ್ಸಲ್ ಕ್ಯಾನ್ಸಲ್ ತಮ್ಮ. ನೀವು ನಿಮ್ಮ ನಿಮ್ಮ ಲಾಬಿಗೆ ಹೋಗ್ರಿ. ಹಾ ಹಡ್ಸಿ ಮಕ್ಕಳು ರಿವೈವ್ ಆಗ್ತಿ ಚಬಿಕ್ ಚಿನಾಲ್ಕಿ. ನಿನ್ನ ಕೆಳಗಿನೂ ಕಟ್ಟ ಮಾಡ್ತೇನೆ ಲೇ ಬುಲ್ಲಿ ಬಾಡನ ಮಗನ ಹೇಳತ್ತೀನಿ. ಹಾ ನನ್ನ ತಲೆ ಕೆಡಿಸ್ಬೇಡ ಮತ್ತ. ಯಪ್ಪ ಎಮ್ ಟೆನ್ ತ್ರೀ ಚಿಪ್ ಕೆಳಗಿನ ಒಂದು ಕಿಲ್ಲ ಬಂತಿಲ್ಲ. ಹಾ ಬರ್ರಿ let's go. ಇಲ್ಲಿ ಬಾಡನ ಮಕ್ಕಳು ಪಟ್ಟಿ ಕೇಳಿದ್ರು ನಾ ಯಾಕೆ ಕೊಡ್ಲಿ ಪಟ್ಟಿ ಅಂತ. ಅಯ್ಯೋ ಮುಯ್ಯಾಕೆ ಬರ್ತಿರಲ್ಲೋ ಆರನೇ ದಿವ್ಸ ಅನ್ನ ಸಂತರ್ಪಣೆ ದಿನ ಹಂಗ ಬ ತಿನ್ನಾಕ ಬರ್ತಿರಲ್ಲ ಗಬ ಗಬ ಗಬ, ಅವಾಗ ಹೇಳ್ಬೇಕ ಕೊಟ್ಟೆನಲ್ಲ ಪಟ್ಟಿ ಏನು ಕೊಡ್ಬೇಕು ಪಟ್ಟಿ. ಹಾಂ ಬಾಡ್ಯಾರ ಮಗನ ಡಿ ಜೆ ಹತ್ತಾಗ ಮ್ಯಾಲ ಹತ್ ಕುಣಿಯೋದು ಇಂಥವೆಲ್ಲ ಮಾಡ್ತೀರಿ. ಹಾಂ ಪಟ್ಟಿ ಕೊಡೋದ್ರ ನಾವೇ ಕೊಡ್ಲಿ ಪಟ್ಟಿ ಅಂತ ಬಾಡ್ಯಾನ ಮಗನ. ಹಾಂ ಬರ್ರಿಪ್ಪ, ಇಲ್ಲೇ ಪೂರ ಖಾಲಿ ಆಗೈತಿ ಈಗ ಈ ಏರಿಯಾ. ಈಗ ಸೀದಾ ಪೀಕ್ ಏರಿಯಾನಾಗ ಹೋಗ್ಬೇಕೀಗ I think so. ಬರ್ರಿ. ಸೊ ಗೈಸ್ ಪೀಕಿಗೆ ಹೋಗ್ಬೇಕಂತ ಪ್ಲಾನ್ ಹಾಕಿದ್ದೆ, ಬಟ್ ನಮ್ಮ ಹುಡುಗರು ಏನಂದ್ರೆ ಪೀಕಿಗೆ ಹಂಗೂ ಹೋಗುದೈತಿ, ಈಗ ರಿವರ್ ಸೈಡ್ ಒಂದ್ ನೋಡ್ಕೊಂಡು ಹೋಗ್ಬಿಡು, ಮತ್ತೆ ಅಲ್ಲಿ ಈ ಕಡೆ ಬರ್ತಿ ಆ ಕಡೆ ಹೋಗ್ಬಿಡು ಅಂದ್ರೆ ಅಯ್ಯೋ ಎನಿಮಿ
ಪಟ್ಟಿ ಪಟ್ಟಿ ಕೇಳಾಕ್ ಬಂದೇವ್ರಿ. ಐದ್ನೂರ ಒಂದ್ ರೂಪಾಯಿ ಬರ್ಕೋರ ಅವ್ರದ.
ಐದ್ನೂರ ಒಂದು ಐದ್ನೂರ ಒಂದು ಎದಕ್ಕಪ್ಪ? ಮನ್ಯಾಗ ಕೊಡಾರ ಯಾರು ಇಲ್ಲ, ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ಯಾರ, ಅವ್ರು ಬಂದಿನ ಬರ್ರಿ ಸಂಜೆ ಮುಂದೆ.
ಹೆಣ್ಮಕ್ಳ.
ಮನಿ ಮತ್ತೆ ಮನ್ಯಾಗ ಗಂಡ್ಸ್ ಅಂತ ಎದಕತ್ತೀವಿ ಬಾಡ್ಯಾನ ಮಗನ ಸಮೀರ. ಯಾಕೆ ಬಾ ಹುಡುಗಿಯರಿಗೂ ಕೆಲ್ಸ ಆತ್ ಏನಪ್ಪಾ ಹೇ ಕೆಲಸ? ಹಾ ನೀ ಮನ್ಯಾಗ ಕುಂತ್ಕೊಂಡು ಹರಟಿ ಹೊಡ್ಯಾತಿ ಬಾಡ್ಯಾನ ಮಗನ ಇಲ್ಲಿ. ಹಾ ಮನಿ ಸ್ವಚ್ಛ ಇಡು ಬಾಡ್ಯಾನ ಮಗನ. ಏನ್ರಿ ಗೈಸ್ ಹುಡುಗಿಯಾರು ಬರ್ಬೇಕಂತ್ರಿ ಅವಂಗ. ಅಬ್ಬಬ್ಬ ಮತ್ತೆ ಯಾರಪ್ಪ ಅವ ಚಟ್ ಇದು ಪಟ್ಟಿ ಕೊಡವ, ಬಾರ ಇಲ್ಲಿ ಪಟ್ಟಿ ಕೊಡವ, ಮುಂದೆ ಬರ್ರಿ ನಿಮ್ಮ ಅವ್ರ ಅಲ್ಲೇ ಅಲ್ಲಿಂದ ಏನ್ ಹೊಡಿತೀರಿ? ನಾನ ಬಂದೆ ತಡಿ, ಅಲ್ಲಿ ನಿಮ್ಮ ಮನೆಗೆ ಬರ್ತೇನೆ ತಡಿ. ಅವ್ರ ಕರೆಯತ್ತಾರ ನೋಡ್ರಿ ಗೈಸ್, ಬರ್ರಿ ಬರ್ರಿ ಹೋಗುಣ ಬರ್ರಿಪ್ಪ. ಅವ್ರ ಮನಿ ಬಿಟ್ಟು ಹೊಂಟ್ರ ಅವ್ರು, ಅವ್ರದ್ದು ಮನಿ ಅವ್ರ ಬಿಟ್ಟು ಹೊಂಟಾರ. ಈಗ ಏನ್ ಮಾಡ್ಲಿ ನಾರ ನಾ ನಿಂದ್ರ ನಿಂದ್ರ ಅಂದೆ ಅವ್ರ ಬಿಟ್ಟು ಬಂದಾರ. ಆ ಇಲ್ಲ ಅದ ನೋಡು ಬಾ ಮಗನ ಬಾ. ಹಾ ಪಟ್ಟಿ ಕೊಡಂದ್ರ ಮುಕಳಪ್ಪ ನನಗ ಹೊಡ್ಯಾತಿ. ಹಾ ನಾನು ಹೊಡೆದ ತಿನ್ನಕ್ ಬಂದೇನೆ ಇಲ್ಲಿ ಹಡ್ಸಿಕೆ. ಆಹಾ ಇಲ್ಲಿ ಇನ್ನೊಬ್ಬ ಅದಾನೇನ ಯಾರು ಇವ್?
ಗಣಪತಿ ಪಟ್ಟಿ ಯಾವಾಗ ಕೂಡ ಲೌಕರ್ ಕೂಡ ಈ ಸಲ ಗಣೇಶ ಚತುರ್ಥಿ ಅಗದಿ ಬಿರ್ಸ್ಲೆ ಮಾಡೋದೈತೆ. ಹಣ ಲವ್ ಕೂಡ ಬಾಡ್ಯಾನಕ್ಕೆ.
ಕೊಡ್ತೇನಂದ್ರೆ ಕೊಡ್ತೇನೆ ನಾನು, ಇಲ್ಲ ಸೀದಾ ಹೋ ನೀ ಹೋಗ್ಬಿಡ್ ಲಾಬಿಗೆ. ಹಾ ಹೋ ಲಾಬಿಗೆ ಹೋಗ್ಬಿಡಿ ನೀ. ನಾವು ನಿನ್ನ ಹೊಟ್ಟಿಗೆ ಹೇಲ್ ತಿಂತೀವಿ ಮಾರ್ಯ ನೀ. ಹಾ ಒಂದು ಗಣಪತಿ ಪಟ್ಟಿ ದೀಡ್ ಎರಡ್ ನೂರ್ ಸಂಬಂಧಿ ಜೀವ ಕಳ್ಕೊಂಡಿ ಹಡ್ಸಿ ಮಗನ. ಹಾ ಹೇಳಿದ್ ತಿಳ್ಕೊಬೇಕಾ, ದೊಡ್ಡೋರು ಹೇಳಿದ್ ತಿಳ್ಕೊಬೇಕಾ? ಏನ್ ಇಲ್ಲೇ ಇಲ್ಲ ಕಾಮನ್ ಸೆನ್ಸ್ ಇಲ್ಲ ಹಡಿಸಿ ಮಗ. ಹಾ ಬರ್ರಿ, ಇಲ್ಲಿ ಒಂಬತ್ತು ಕಿಲೋ ಆಗೈತಿ, ಇನ್ನು ಇಪ್ಪತ್ನಾಲ್ಕು ಜನ ಅದಾರ. ಎಷ್ಟು ಕಿಲೋ ಆಗೈತಿ ನೋಡುನು. ಪಟ ಪಟ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಬರ್ರಿ ಬರ್ರಿ. ಸೊ ಗೈಸ್ ಹಗುರ್ ಹಗುರ್ ಏರಿಯಾ ಮುಗಿಸ್ಕೊಂಡು ಪೀಕಿಗೆ ಬಂದೆ. ಪೀಕ್ನಾಗ ಒಬ್ಬ ಎನಿಮಿ ಸಿಕ್ಕಾನ. ಇವ್ ಏನು ಕೊಟ್ಟಿಲ್ಲ, ಯಾಕಂದ್ರೆ ಇವ್ ಬಡು ಅದಾನ್ರಿ ಗೈಸ್. ಅದಕ್ಕೆ ಇವಂಗ ಸೀದಾ ಲಾಬಿ ಕಳಿಸ್ಬಿಡ, ಯಾಕಂದ್ರೆ ಬಡು ನಮಗೆ ಗೊತ್ತಿಲ್ಲ, ಒಟ್ಟು ಡಿಜೆ ಹಚ್ಬೇಕು ನಾವು. ಇಟ್ಟು ದೊಡ್ಡ ಡಿಜೆ ಹಚ್ಬೇಕಂದ್ರೆ ಹುಬ್ಳಿ ಧಾರವಾಡನಾಗ ಯಾರು ಹಚ್ಚಿರಬಾರ್ದಂತ ನಾ ಮೊದಲೇ ಹೇಳಿ ನಿಮಗೆ. ಆದ್ರೆ ಇಲ್ಲಿ ಒಂದು ನಾಲ್ಕು ತೊಗೊಂಡಿವ್ರಿ ಗೈಸ್, ಈಗ ಹತ್ತನೇ ಕಿಲ್ಲ. ಈಗ ಪಟ ಪಟ ಬರ್ರಿ ಮುಂದೆ ಮತ್ತೆ ಯಾರ್ಯಾರು ಸಿಗ್ತಾರೆ ಎಲ್ಲರ ಕಡೆ ಪಟ್ಟಿ ಕೇಳ್ಬೇಕ ಈಗ. ಯಾಕಂದ್ರೆ ಈಗ ಪೀಕಿಗೆ ಬಂದೇನಿ, ಈಗ ಒಂದು ಪೀಕಿಂದ ಒಂದು ಒಬ್ಬಂಗ ಖಲಾಸ್ ಮಾಡೀನಿ. ಯಾಕಂದ್ರೆ ಅವ್ ಕೊಡುದಿಲ್ಲ ಅಂದವ್ ನನಗೆ. ಹ್ಮ್ ನೀ ವಿಡಿಯೋ ಚಾಲು ಹೋಗಿಂತ ಮೊದಲು ಅಂದಿದ್ ನಾವು, ನನಗೆ ಕೊಡುದಿಲ್ಲ, ನನಗೆ ಆಗುದಿಲ್ಲ, ಹಾ ನೀ ಏನು ಹರ್ಕೋತಿ ಹರ್ಕೊ ಅಂದ. ನಾ ಏನು ಹರ್ಕೊಳ್ಳೋದು ಕಾಕ, ನೀ ಶಾ ಸೀದಾ ಲಾಬಿಗೆ ಹೋಗ್ಬಿಡ, ಅಲ್ಲೇ ನಿನ್ನೂ ನೀ ಹರ್ಕೋ ಅಂತ ಕುಂದರ ಅಂದೆ ನಾ ಅಷ್ಟೇ, ಮುಗೀತಾ? ಮತ್ತೇನ? ಹಾ.
ಸೊ ಗೈಸ್ ಪೀಕ್ ಏರಿಯಾಗ ಬಂದು ಪೀಕ್ ಏರಿಯಾಗ ಬಂದೆ, ಬಟ್ ಒಬ್ಬನು ಇಳ ನೋಡು. ಬಂದ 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 ಪಟ್ಟಿ ಕೊಡ ಬಂದ ಪಟ್ಟಿ ಕೊಡ ಬಂದ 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 ಹಿರೇ ಹಿರಿ ಮನುಷ್ಯ ಬಂದ. ಹಾ ನನ್ನ ಕಡೆನ ಬರತನವ ನೋಡಿ, ನೀವೇ ನೋಡ್ರಿ ಗೈಸ್. ಹಾ ಅಲ್ಲಿ ಇಳ್ದ ನನ್ನ ಕಡೆನ ಬರತನವ. ಬಾ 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 ಪಟ್ಟಿ ಮನುಷ್ಯ ಬಾರಿ, ನೀವು ಹೊರಗಡೆ ಬಾ ಅಲ್ಲಿ ಹಡಿಸಿಗೆ ಬಾ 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 ಬಾ.
ನಾವು ಗಣಪತಿನ ಕೂರಿಸ್ತಾ ಇದ್ದೀವಿ. ಬೇಡ ಬಿಡಿ, ನಿಂತ್ಕೊಂಡಿರ್ಲಿ. ಅದರಿಂದ ನಿಮ್ಗೇನ್ ತೊಂದ್ರೆ? ತಮಾಷೆ ಮಾಡಬೇಡಿ, ನಾವು ಬಂದಷ್ಟು ಜನಕ್ಕೆ ಅನ್ನದಾನ ಮಾಡ್ಬೇಕು ಅಂತಿದೀವಿ, ಅದಕ್ಕೆ ನಿಮ್ ಕೈಯಾರ ಸಹಾಯ ಮಾಡಿದ್ರೆ. ಅನ್ನದಾನ? ಹೌದು.
ಏ ನಿಮ್ಮ ಅವ್ರು ರೊಕ್ಕ ಬಿಚ್ಚಿರ್ಲಿ, ಅದು ಏನ್ಲಿ ಅನ್ನದಾನ ಮಾಡ್ಸಾತೀನಿ, ಗಣಪತಿ ಇಡ್ಸಾತೀವಿ, ಈ ಎದಕ್ಕೆ ನಿಂದಿರ್ಲಿ ಅಂತೀಯಲ್ಲ ಇಲ್ಲಿ ಭಕ್ತಿ ಇಲ್ಲ, ದೇವ್ರದ ಕೆಲಸ ಮಾಡ್ಲಿ. ನಿಮ್ಮ ಅವನ ಶೌರ್ಯ ಇವಂಗ ಅಲ್ಲೇ ಹೊಡೆದಿದ್ನಲ್ಲ ಪಿ ಮಿಲ್ನಾಗ. ಶೌರ್ಯ ನಿನಗೆ ಹೇಳಿದ್ದಲ್ಲ, ಹಾ ಮನೆಗೆ ಹೋಗ್ಬಿಡಿ, ಇಲ್ಲಿ ಬರಬೇಡ ಲಾಬಿಗೆ ಅಂತ ನೋಡು. ಅಲ್ಲೇ ಪಿಸ್ರೆ, ಅಲ್ಲೇ ಲೇ ಲೇ ಪಿಸ್ರೆ, ನಿನ್ಗೇನ್ ಲೇ ಹೊಟ್ಟಿಗೆ ಏನ್ ತಿಂತೀರಿ ಅಲ್ಲಿ? ಹಾ ನಿಮ್ಮ ಟೀಮೇಟ್ ಅಂದ್ರೆ ಕುಂದರ್ಲಿ ಕುಂದರ್ಸಂದ್ರೆ ನಿಂದರ್ಸಂದಾನ, ನೀನ್ ನಿಂದರ್ಸಂದ್ರೆ ಕುಂದರ್ಸಂತಿ, ಎಲ್ಲಂತ ಸಾಯುದ್ಲಿ. ಆಮೇಲೆ ನನಗೆ ಏನ್ರ ಆತಂದ್ರೆ ನೀವು ಹಿಂಗೆಲ್ಲ ಹೇಳ್ಬಾರ್ದ, ಹೆಂಗೆಲ್ಲ ಹೇಳ್ಬಾರ್ದು ಅಂದ್ರೆ ಈಗ ತೋರಿಸ್ತೇನೆ ನೋಡ, ಹಂಗೆಲ್ಲ ಹೇಳ್ಬಾರ್ದು ನನಗೆ, ಏನೋ ಮಿಸ್ಟೇಕ್ ಆಗ್ಲಿ ನನ್ನ ಕಡೆ ಅಂತ. ಹಾ ನನ್ನ ಕಡೆ ಎಷ್ಟು ರೊಕ್ಕ ಆಯ್ತು ಅಷ್ಟು ಮಾಡೋದೇನಪ್ಪ, ನೀ ಹಿಂಗೆಲ್ಲ ಅಂದ್ರೆ ಮತ್ತೆ ಚಡ್ಡಿನೇ ಇರ್ತೇನೆ ಒಬ್ಬೊಬ್ರದ್ದು.
ಡೆಕೋರೇಷನ್ ಮಾಡಿಲ್ಲ, ಹಿಂಗ್ ಡೆಕೋರೇಷನ್ ಮಾಡಿಲ್ಲ, ಅದ್ ಸರಿಲ್ಲ ಇದ್ ಸರಿಲ್ಲ ಅಂತ ಏನು ಕೇಕೆ ಹೊಡೆಯಂಗಲ್ಲಪ್ಪ. ಈಗಲೇ ಏನಿದ್ರೆ ಹೊಸ ಹೊಸ ಐಡಿಯಾ ಇದ್ರೆ ಈಗಲೇ ಬೊಗಳ್ಬಿಟ್ರೆ ನಮ್ಮ ಇದ್ರಿಗೆ. ಆಮೇಲೆ ಐ ಅದ್ ಸರಿಲ್ಲ ಇದ್ ಸರಿಲ್ಲ ಅಂತ ಅಲ್ಲಿ ತಕ ತಕ ಕುಣಿಯಕ್ ಹೋಗ್ಬೇಡ್ರಿ. ಈಗಲೇ ನೀವು ಟೈಮ್ ಎತ್ತಿರಿ, ಯೋಚನೆ ಮಾಡ್ರಿ ಹುಡ್ರ. ಆಮೇಲೆ ನಮ್ಮ ಜವಾಬ್ದಾರಿ ಅಲ್ಲಿ ನೋಡಿ ಈಗಲೇ ಇರ್ತೀವಿ ನಾವ.
ಸೊ ಬರ್ರಿಪ್ಪ, ಈಗ ಪೋಚಿನ ಕಡೆ ಹೋಗೋ ದಾರಿ ಬಂದಿದೆ, ಯಾಕಂದ್ರೆ ಏರಿಯಾ ಎಲ್ಲ ಸ್ವಚ್ಛ ಮಾಡ್ಕೊಂಡ್ ಬರತ್ತೀನಿ. ಹಂಗ ಇಲ್ಲ ಎನಿಮಿ ಸಿಕ್ಕ ಇವೇನ್ ಕೊಡ್ತಾನ ಇಲ್ಲೋ, ಕೊಡ್ತಿಲ್ಲೋ ಭಾಯಿ?
ಸಾವ್ಕಾರ ಅದ ರೀ, ಗಣಪತಿ ಪಟ್ಟಿ ಕೊಡ್ರಿ.
ಹಾ ವರ್ಷ ಅಲ್ಲಿ ಕುಂದ್ರಸ್ತಿರಲ್ಲ ಮನ್ಯಾಗ.
ಹಾ ಅದ ಗಣಪತಿ
ಕೊಡಾಕ್ ಹೋಗ್ಬೇಡ್ರಿ ಸಾವ್ಕಾರ, ಇವ್ರಿಗೆ ಗಣಪತಿ ಪಟ್ಟಿ ಅದು ಕೊಡಾಕ್ ಹೋಗ್ಬೇಡ್ರಿ.
ಯಾಕ್ರಿ?
ಯಾಕಲೆ
ಸರಿ ಇಲ್ರಿ ಇವ್ರಿ.
ಅಲ್ಲಿ ಯಾವ ಸಾವುಕಾರ ಮುಕ್ಕಳಿ ಮುಚ್ಕೊಂಡು ಕೊಡತ್ತಲ್ಲಿ ನಿಂದೇನ್ಲಿ ತಿಂಡಿ ಮಗನ? ನೀ ಹೋಗ್ಲಿ, ನೀ ನೀ ನಿಮ್ಮ ಮನೆಗೆ ಹೋಗ್ನಿ, ನೀ ಮನೆಗೆ ಹೋಗಿ ಸೀದಾ ಸೀದಾ ಮನೆಗೆ ನಡಿ, ಮನಿಗೆ ನಡಿ. ಹಾ ಬೀರು ಹೋಗಪ್ಪ, ಬೀರ್ ಕುಡಿ ಹೋಗಿ, ನೀ ನಾಟಕ ಮಾಡಬೇಡ ಇಲ್ಲಿ. ಹಾ ಬಾಡ್ಯಾನ ಮಗನ ಬೀರ್ ಕೊಟ್ಟು ಕುಡುದ ಇಲ್ಲಿ ಡಿಜೆನಾಗ ಜಗಳ ಆಡ್ತೀರಿ, ಮತ್ತೆ ನನಗ ಹೇಳ್ತೀರಿ. ಹಾ ಕೊಡಬೇಡ ಅಂತ ಮಗನ. ಹಾ ಈ ಡಿಜೆ ಹೆಂಗ್ ಮಾಡೋದು ಇಲ್ಲಿ? ಹಾ ನಮ್ದು ಹರ್ದ ಹನ್ನೆರಡು ಆಕೈತಿ ಇಲ್ಲಿ ಚಡ್ಡಿ, ಹೋಗಿ ಹನ್ನೆರಡು ಹೋಳ ಹಾಕಾವ ಚಡ್ಡ್ಯಾಗ. ಹಾ ಬಾಡ್ಯಾನ ಮಗ ಬಂದ್ ಕೆಡಸ್ತಾನೆಲ್ಲ. ಸೊ ಈಗ ಫೈನಲ್ ಈಗ ಲಾಸ್ಟ್ ಝೋನ್ ಬಂದ್ಬಿಟ್ಟವ್ರಿ. ಬರ್ಬರ್ರಿ, ಇನ್ನು ಇಬ್ರು ಜನ ಅದಾರ. ಈಗ ನೋಡೋಣ್ರಿ ಗೈಸ್, ಅವ್ರು ಏನ್ ಪಟ್ಟಿ ಕೊಡ್ತಾರೋ ಇಲ್ಲ. ಆಮೇಲೆ ಲಾಸ್ಟ್ ಹೋಗೋ ಮುಂದೆ ಎಲ್ಲಾ ಕ್ಯಾಲ್ಕುಲೇಷನ್ ಆಗ್ಬೇಕ್ರಿಪ್ಪ. ಹಾ ಇವ್ರು ಮುಂದೆ ಹಾಕಿಲ್ಲ ಅಂದ್ರೆ ನನ್ನ ಮೇಲೆ ಡೌಟ್ ಬರ್ತಾರ. ಇಲ್ಲಿ ನೋಡು ಅಲ್ಲ, ಏ ಏ ಏ ತಡಿಯು ಕಕ್ಕ ಕಕ್ಕ ಕಾಕ ಕಾಕ ತಗೋ ಜಾಯ್ ಕಕ್ಕ ಊಪಿ ಬುಯ್ಯ ಎಲ್ಲ. ಗೋ ಗೈಸ್, ಇನ್ನು ನೋಡ್ತಾ ನೋಡ್ತಾ ನಮ್ದು ಇಲ್ಲಿ ಪಟ್ಟಿ ಪೂರಾ ಎಲ್ಲಾ ಕಡೆ ಸವಾಲ್ ಮಾಡೇನ್ರಿ ಗೈಸ್. ಈಗ ಈಗ ಎಷ್ಟ್ ಆಗೈತೆ ಅಂತ ನೋಡೋಣ, ಹುಡುಗರು ಏನಂತಾರ ನೋಡೋಣ, ಇಲ್ಲೇ ಮಾಡೋದು ಏನ್ ಮನಿಗೆ ಹೋಗಿ ಮಾಡೋದು ನೋಡೋಣ್ರಿ ಗೈಸ್. ಓಕೆ ಬರ್ರಿ ಸ್ಟಾರ್ಟ್ ಮಾಡೋನು. ಈಗೆಲ್ಲ ಕ್ಯಾಲ್ಕುಲೇಷನ್ ಮಾಡೋದು. ನೀವು ಹಂಗ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ, ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಬರ್ರಿಪ್ಪ. ಹಂಗ ಹ್ಯಾಪಿ ಗಣೇಶ ಚತುರ್ಥಿ ಎಲ್ಲರಿಗೂ ಅಡ್ವಾನ್ಸ್ನಾಗ. ಶಿವ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋ ತಂಗ ಅಲ್ಲಿ ತನಕ thanks watching. Jai Karnataka, bye bye.
ಸರಿ ಅದ ನಾ ಮನಿಗೆ ಹೋಗಿ ಅನೀಶಿ ಇದು ಮಾಡ್ತೇನಿ. ನಾಳೆ ಹೋಗಿ ಡಿ ಜೆ ಆರ್ಡರ್ ಮತ್ತು ಗಣಪತಿ ಆರ್ಡರ್ ಕೊಟ್ಟು ಬಂದ್ಬಿಡುನಂತ.
ಅಣ್ಣಾರ
ತಡಿಲೆ ಸಡಿಕೆ ಏನು ಮಾತಾಡ್ತಿ?
ಮನಿ ಹೋಗಿ ರೊಕ್ಕ ಯಾಕೆ ಅನಿಸ್ತೀರಿ? ಎಲ್ಲಾರು ಇಲ್ಲೇ ಅದೇವಿ, ಇಲ್ಲೇ ಅನಿಸ್ಬಿಡ್ರಿ, ನಮ್ಗೊಂದ್ ಲೆಕ್ಕ ಸಿಕ್ಬಿಡ್ತೈತಿ.
ತಗೋರು. ನೀವ ನೀವ ಎಲ್ಲಾ ಜವಾಬ್ದಾರಿ ತಗೊಂಡ್ ನೀವ ಮಾಡ್ರಿ, ನಾ ಸೈಡ್ ಸರ್ದು ಬಿಡ್ತೇನೆ.
ಯಾಕ್ರಿ ಅಣ್ಣ?
ನಿಮ್ಮ ಏನ್ ಮಾತಾಡ್ತಾನೆ ನಿಮ್ಮ?
ಅಣ್ಣಾರ ಹಂಗಲ್ರಿ, ಅಂದ್ರ ಈ ಹುಡುಗ ಅದನಲ್ರಿ ದೌಡ್ ಮಾಡ್ತಾನ್ರಿ, ಅದಕ್ಕೆ ಅಂದ್ರಿ ನಾನು.